Hi friends, welcome back to my channel. Gruhalakshmi Yojana ಹನ್ನೊಂದನೇ ಕಂತಿನ ಹಣದ ಬಗ್ಗೆ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವ ಮಾಹಿತಿ ಆಗಿರುತ್ತೆ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇಲ್ಲಿ ಸಾಕಷ್ಟು ಜನ ಮಹಿಳೆಯರಿಗೆ ಗೊಂದಲ ಉಂಟಾಗ್ಬೋದು. ಹನ್ನೊಂದನೇ ಕಂತಿನ ಹಣ ಆಗಲೇ ಬಿಡುಗಡೆ ಆಗಿದೆ, ಆದರೆ ನಮಗೆ ಯಾಕೆ ಬಂದಿಲ್ಲ, ಯಾವ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂದ್ಬಿಟ್ಟು ಈ ಒಂದು ಪ್ರಶ್ನೆ ನಿಮಗೂ ಬ ಕೂಡ ಬರುತ್ತೆ. ಹಾಗಾದರೆ ನಿಜವಾಗ್ಲೂ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗಿದೆಯಾ? ಬಿಡುಗಡೆ ಆಗಿದ್ದರೆ ಯಾವ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಲೀಸ್ಟನ್ನು ಕೂಡ ಹೇಳ್ತೀನಿ ನೋಡಿ. ಸೊ ಹಾಗಾಗಿ ನೀವು ವೀಡಿಯೋನ ಕೊನೆಯವರೆಗೂ ನೋಡಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ ಏನಾದರೂ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೀವು ವೀಡಿಯೋ ನೋಡಿಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ತುಂಬಾ ಖುಷಿಯಾಗುತ್ತೆ ವೀಡಿಯೋ ಮಾಡಲಿಕ್ಕೆ. ಸೊ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಸಾಕಷ್ಟು ಜನ ಮಹಿಳೆಯರು ಹತ್ತನೇ ಕಂತಿನ ಹಣ ಪಡ್ಕೊಂಡು ಹನ್ನೊಂದನೇ ಕಂತಿನ ಹಣಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ. ಇನ್ನೂ ಕೂಡ ಹತ್ತನೇ ಕಂತಿನ ಹಣ ರಿಸೀವ್ ಮಾಡ್ಕೊಳ್ದೇ ಇರೋರು ಕೂಡ ತುಂಬ ಜನ ಇದ್ದಾರೆ, ರಿಸೀವ್ ಮಾಡ್ಕೊಂಡಿರೋರು ತುಂಬ ಜನ ಇದ್ದಾರೆ. ಈಗ ಹತ್ತನೇ ಕಂತಿನ ಹಣ ತೊಗೊಂಡಿರೋರು ಹನ್ನೊಂದನೇ ಕಂತಿನ ಹಣಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಲ್ವಾ? ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ನೀವು ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡಿರ್ಬೋದು. ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಇವತ್ತು ಈ ಜಿಲ್ಲೆಗಳಿಗೆ ಬಂದಿದೆ, ನಾಳೆ ಈ ಜಿಲ್ಲೆಗಳಿಗೆ ಬರುತ್ತೆ, ಇವತ್ತು ಹದಿನಾಲ್ಕು ಜಿಲ್ಲೆಗಳಿಗೆ, ಈ ರೀತಿಯಾಗಿ ಹೇಳ್ತಾರೆ. ನೀವಿಲ್ಲಿ ಒಂದನ್ನು ಕನ್ಫರ್ಮ್ ಮಾಡ್ಕೊಳ್ಳಿ. ಇವಾಗ ಹತ್ತನೇ ಕಂತಿನ ಹಣ ಮೇ ತಿಂಗಳಿಗೆ ಬರಬೇಕಾಗಿತ್ತು, ಮೇ ತಿಂಗಳಲ್ಲೂ ಕೊಟ್ಟಾಯಿತು. ಇನ್ನು ಜೂನ್ ತಿಂಗಳದ್ದು ಮೇನಲ್ಲೇ ಕೊಡೋಕ್ಕಾಗುತ್ತಾ? ಕೊಡೋದಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ಜೂನ್ ತಿಂಗಳದನ್ನು ಜೂನಲ್ಲೇ ಬಿಡುಗಡೆ ಮಾಡ್ತಾರೆ. ಈಗ ಹನ್ನೊಂದನೇ ಕಂತಿನ ಹಣ ನಮಗೆ ಬರಬೇಕಾಗಿರೋದು ಜೂನ್ ತಿಂಗಳಲ್ಲಿ. ಸೊ ಹಾಗಾಗಿ ಜೂನಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಮಾಧ್ಯಮದ ಮುಂದೆ ಒಂದು ಸಂದರ್ಶನ ಕೊಟ್ಟಿದ್ದಾರೆ. ಅಂದರೆ ಎಲೆಕ್ಷನ್ ರಿಸಲ್ಟ್ ಏನು ಬರುತ್ತೆ, ಈ loksabha election ಏನಾಯಿತು ಅದರ ರಿಸಲ್ಟ್ ನಾಲ್ಕನೇ ತಾರೀಕಿರೋದ್ರಿಂದ ಅದು ಮುಗಿದ ನಂತರ ನಾವು ಹನ್ನೊಂದನೇ ಕಂತಿನ ಹಣನ ಬಿಡುಗಡೆ ಮಾಡ್ತೀವಿ. ಅಲ್ಲಿವರೆಗೂ ಕೂಡ ಹತ್ತನೇ ಕಂತಿನ ಹಣನ ನಾವು ಜ ಎಲ್ಲ ಫಲಾನುಭವಿಗಳಿಗೂ ಹಾಕ್ತೀವಿ. ಹಾಗೆ ಪೆಂಡಿಂಗ್ ಇರುವಂಥ ಹಣನೂ ಕೂಡ ಆದಷ್ಟು ಕ್ಲಿಯರ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಎಲ್ಲ ಕ್ಲಿಯರ್ ಮಾಡಿ ಜೂನ್ ಎಲೆಕ್ಷನ್ ಮು ರಿಸಲ್ಟ್ ಬಂದ ನಂತರ ಹನ್ನೊಂದನೇ ಕಂತಿನ ಹಣನ ನಾವು ಬಿಡುಗಡೆ ಮಾಡ್ತೀವಿ ಅಂತೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕ್ಲಿಯರಾಗಿ ತಿಳಿಸ್ಕೊಟ್ಟಿದ್ದಾರೆ. ಸೊ ನೀವು ಯಾರು ಕೂಡ ಹನ್ನೊಂದನೇ ಕಂತಿನ ಹಣಕ್ಕೆ ಇವಾಗ ಸದ್ಯಕ್ಕಂತೂ ವೆಯ್ಟ್ ಮಾಡೋಂಗಿಲ್ಲ. ಏನಿದ್ರು ಎಲೆಕ್ಷನ್ ರಿಸಲ್ಟ್ ಬಂದ ಮೇಲೇ ಬರೋದು, ಹಂಡ್ರೆಡ್ ಪರ್ಸೆಂಟ್ ಎಲೆಕ್ಷನ್ ರಿಸಲ್ಟ್ ಬಂದ ಮೇಲೇ ಬರೋದು. ಈಗ ನೀವು ಕೆಲವೊಂದಿಷ್ಟು ಯೂಟ್ಯೂಬರ್ಸು ವೀಡಿಯೋ ಮಾಡಿರ್ತಾರೆ ಅಲ್ವಾ, ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗಿದೆ ಈ ಜಿಲ್ಲೆಗಳಿಗೆ ಅಂತೇಳ್ಬಿಟ್ಟು ಅಲ್ಲಿ ಹೋಗಿ ಕಮೆಂಟ್ಸಲ್ಲಿ ನೋಡಿ, ಯಾರಾದರೂ ಒಂದು ಮೂರು ನಾಲ್ಕು ಜನ ಬಂದಿದೆ ಅಂತ ಕಮೆಂಟ್ಸ್ ಮಾಡಿದರೆ ಓಕೆ ಬಂದಿದೆ ಅಂತ ತಿಳ್ಕೊಬೋದು. ಸೊ ಯಾರು ಕೂಡ ಬಂದಿಲ್ಲ ಅಂತಲೇ ಕಮೆಂಟ್ ಮಾಡ್ತಾರೆ. ಸೊ ಇಲ್ಲಿ ತಿಳ್ಕೊಳ್ಳಿ, ಇನ್ನೂ ಕೂಡ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಬಿಡುಗಡೆ ಆದ ತಕ್ಷಣ ನಾನು ತಿಳಿಸ್ಕೊಡ್ತೀನಿ. ನೀವೇನಿದ್ರೂ ಯಾವಾಗ ಸಿಗುತ್ತೆ ಅಂತಂದರೆ ಎಲೆಕ್ಷನ್ ರಿಸಲ್ಟ್ ಅನೌನ್ಸ್ ಆದಮೇಲೆ ನಿಮಗೆ ಹನ್ನೊಂದನೇ ಕಂತಿನ ಹಣ ಸಿಗೋದು. ಅಲ್ಲಿವರೆಗೂ ಪೆಂಡಿಂಗ್ ಹಣ ಏನಿದೆ ಅದು ಮತ್ತು ಹತ್ತನೇ ಕಂತಿನ ಹಣ ಏನಿದೆ ಅದೆಲ್ಲನೂ ಕೂಡ ಎಲ್ಲ ಫಲಾನುಭವಿಗಳಿಗೂ ಕ್ಲಿಯರ್ ಮಾಡ್ತಾರೆ.
ಹನ್ನೊಂದನೇ ಕಂತಿನ ಹಣ ಏನಾದರೂ ಬಿಡುಗಡೆ ಆಗಿದೆ ಅಂದರೆ ನಾನು ಆ ಕೂಡಲೇ ತಿಳಿಸ್ಕೊಡ್ತೀನಿ. ನೀವು ಆಲ್ರೆಡಿ ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡಿರ್ಬೋದು, ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತೇಳಿ. ಇವಾಗ ಆಲ್ರೆಡಿ ಹನ್ನೆರಡನೇ ಕಂತಿನ ಹಣ, ಹದಿಮೂರನೇ ಕಂತಿನ ಹಣದ ಬಗ್ಗೆಯೂ ಕೂಡ ಅಪ್ಡೇಟನ್ನು ಕೊಡ್ತಾ ಇದ್ದಾರೆ. ಬಟ್ ಇಲ್ಲಿ ಕ್ಲಿಯರ್ ಆಗಿ ತಿಳ್ಕೊಳ್ಳಿ, ಹನ್ನೊಂದನೇ ಕಂತಿನ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಆದ ಕೂಡಲೇ ನಾನು ತಿಳಿಸ್ಕೊಡ್ತೀನಿ. I hope ಇವತ್ತಿನ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ನನ್ನ ಚಾನಲ್ ಏನಾದರೂ ನೀವು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋ ನೋಡ್ತಿರೋವಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.